ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, 2024ರ ಅಕ್ಟೋಬರ್ ತಿಂಗಳಿನ ಮಾಸ ಭವಿಷ್ಯವನ್ನು ನೋಡಬೇಕು. ಈಗ ಸಿಂಹರಾಶಿಯ ಮಾಸ ಭವಿಷ್ಯ, ಗ್ರಹಸ್ಥಿತಿಗಳನ್ನ ನೋಡ್ಕೊಳ್ತಾ ಹೋಗೋಣ. ಮತ್ತು ಸಿಂಹರಾಶಿಯ ಬಹು ನಿರೀಕ್ಷಿತವಾದಂತಹ ಸಿಂಹರಾಶಿ, ತುಂಬಾ ಜನ ಕಮೆಂಟಲ್ಲಿ ಹಾಕಿದ್ದೀರಿ, ಕಾಲ್ ಮಾಡಿ ಕೇಳಿದ್ದೀರಿ, ಲಾಸ್ಟ್ ಮಂತು ಸಿಂಹರಾಶಿಯ ಭವಿಷ್ಯವನ್ನು ಅಪ್ಲೋಡ್ ಮಾಡಲಿಲ್ಲ ಅಂತ. ನೋಡಿ, ಸಿಂಹರಾಶಿಗೆ ಕೇತು ದ್ವಿತೀಯದಲ್ಲಿ, ರವಿ ತೃತೀಯದಲ್ಲಿ, ಬುಧ ತೃತೀಯದಿಂದ ಚತುರ್ಥಕ್ಕೆ, ಶುಕ್ರ ಸುಖಸ್ಥಾನದಲ್ಲಿ, ಶನಿ ಸಪ್ತಮದಲ್ಲಿ, ರಾಹು ಅಷ್ಟಮದಲ್ಲಿ, ಗುರು 10ರಲ್ಲಿ ಹಾಗೂ ಕುಜ 11ರಿಂದ 12. ಇದು ಸಿಂಹರಾಶಿಯ ಗ್ರಹಸ್ಥಿತಿಗಳು. ಧನಸ್ಥಾನದಲ್ಲಿರ್ತಕ್ಕಂತಹ ಕೇತು, ಕೇತುಂ ಕುಲಸ್ಯ ಉನ್ನತಿಂ, ಹಾಗಾಗಿ ಎರಡನೇ ಮನೆಯಲ್ಲಿರ್ತಕ್ಕಂತಹ ಕೇತು ನಿಮಗೆ ಆರ್ಥಿಕವಾದಂತಹ ಅಭಿವೃದ್ಧಿಯನ್ನು ಕೊಡ್ತಾನೆ. ಯಾವಾಗ ಅಂತ ಕೇಳಿದ್ರೆ ಕನ್ಯಾ ರಾಶಿಗೆ, ಅಂದ್ರೆ ಬುಧನ ಅನುಗ್ರಹ ಚೆನ್ನಾಗಿದ್ದಂತಹ ಸಂದರ್ಭದಲ್ಲಿ, ಅಂದ್ರೆ ಬುಧ ಸುಖಸ್ಥಾನಕ್ಕೆ ಹೋದಂತಹ ನಂತರದಲ್ಲಿ, ತೃತೀಯದಿಂದ ಸುಖಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ, ಅಂದ್ರೆ ದ್ವಿತೀಯಾರ್ಧದಲ್ಲಿ, ಅಕ್ಟೋಬರ್ ತಿಂಗಳಿನ ದ್ವಿತೀಯಾರ್ಧ ಅಂದ್ರೆ 15ನೇ ತಾರೀಕಿನಿಂದ ಸುಮಾರು 30ನೇ ತಾರೀಕುವರೆಗೂ ಕೂಡ ಸಿಂಹರಾಶಿಯವರಿಗೆ ಆರ್ಥಿಕವಾದಂತಹ ಅಭಿವೃದ್ಧಿ ಆಗತ್ತೆ. ಯಾವುದೇ ಭಯ ಬೇಡ, ಫಿನಾನ್ಷಿಯಲ್ ಗ್ರೋತ್ ಆಗತ್ತೆ. ಎಷ್ಟೇ ಕಷ್ಟಗಳಿರಲಿ ಒನ್ ಬೈ ಒನ್ ನಿಮಗೆ ಹಣಕಾಸಿನ ಅನುಕೂಲ ಆಗ್ತಾ ಹೋಗತ್ತೆ. ರವಿ ತೃತೀಯದಲ್ಲಿ ವರ್ಚಸ್ಸು ಹೇಗಿರುತ್ತೆ ನಂದು, ನಾನೇನಾದರೂ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ಅದು ಉದ್ಯೋಗ, ವ್ಯಾಪಾರ, ವ್ಯವಹಾರ ಯಾವುದೇ ಕ್ಷೇತ್ರ ಇರಲಿ, ನನ್ನ ನೇಮ್ ಒಂಚೂರು ಚೆನ್ನಾಗಿರುತ್ತಾ, ಯಾರೂ ನನ್ನನ್ನು ದೂಷಣೆ ಮಾಡೋದಿಲ್ವಾ ಅನ್ನುವಂತಹ ಪ್ರಶ್ನೆಗೆ ತೃತೀಯದಲ್ಲಿರ್ತಕ್ಕಂತಹ ರವಿ ಪ್ರಾರಂಭದಲ್ಲಿ ಒಂದಷ್ಟು ದಿನಗಳ ಕಾಲ, ಅಂದ್ರೆ ಅಕ್ಟೋಬರ್ 1ರಿಂದ ಸುಮಾರು 15ನೇ ತಾರೀಕುವರೆಗೂ ಕೂಡ ಅಲ್ಲಿಯವರೆಗೆ ಸ್ವಲ್ಪ ಈ ಬೈಗುಳ ಅಥವಾ ನಿಮಗೆ ಅವಮಾನವಾಗುವಂತಹ ಸಾಧ್ಯತೆಗಳಿರುತ್ತೆ, ನಿಮ್ಮನ್ನ ದೂಷಣೆ ಮಾಡ್ತಾರೆ. ವರ್ಚಸ್ಸು ಅಂದ್ರೆ ನಿಮ್ಮ ರೆಪ್ಯುಟೇಷನ್ ಏನಿದೆ ಅದು ಸ್ವಲ್ಪ ಗ್ರೋತ್ ಆಗೋದು ಹಿನ್ನಡೆಯಾಗತ್ತೆ. ಬಟ್ ಇದೆಲ್ಲವೂ ಕೂಡ ನನಗೆ ನೆಗೆಟಿವ್ ಏನ ಹಾಗಾದ್ರೆ ಅಂತ ಕೇಳಿದ್ರೆ ಇಲ್ಲ. ಬುಧ ತೃತೀಯದಿಂದ ಚತುರ್ಥಕ್ಕೆ ಹೋದಂತಹ ನಂತರದಲ್ಲಿ, ಸುಖಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ನಿಮ್ಮ ಮಾತಿನ ಶೈಲಿಯಲ್ಲಿ ಬದಲಾವಣೆ ಆಗತ್ತೆ. ಅಂದ್ರೆ ಪ್ರಾರಂಭದಲ್ಲಿ ನೀವೇನು ತಪ್ಪು ಮಾತುಗಳನ್ನ ಆಡಿ ನಿಮ್ಮ ಕಷ್ಟಕ್ಕೆ ಸಿಕ್ಕಾಕೊಳ್ತಾ ಇದ್ರು, ನಿಮ್ಮ ಹೆಸರು ಹಾಳಾಗುವಂತ ರೀತಿಯಲ್ಲಿ ನೀವು ಏನೋ ಒಂದು ತಮಾಷೆ ಹೇಳಿರ್ತೀರಿ, ಒಂದು ಬುಧನೇ ಹಾಗೆ, ಬುಧ ಅಂದ್ರೆ ಕಾಮಿಕ್, ಅದು ಕೂಡ ಸೂಚನೆ ಆಗತ್ತೆ. ಅಂದ್ರೆ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರಗಳಿಗೆ ಬುಧನನ್ನ ನಾವು ಸೂಚನೆ ಮಾಡ್ತೇವೆ. ಬುಧ ತೃತೀಯದಲ್ಲಿದ್ದಾಗ ನೀವು ತಮಾಷೆಗೆ ಹೇಳಿರ್ತಕ್ಕಂತಹ ಮಾತುಗಳು ಕೂಡ ಕಾಂಪ್ಲಿಕೇಟೆಡ್ ಆಗುವಂತಹ ಸಾಧ್ಯತೆಗಳಿತ್ತು. ಬಟ್ ಸುಖ ಸ್ಥಾನಕ್ಕೆ ಹೋದ ನಂತರದಲ್ಲಿ ಬುಧನ ಬಲದಿಂದಾಗಿ ಕೇತುವಿಗೂ ಉತ್ತಮವಾದಂತಹ ಪೊಸಿಷನ್, ಅಂದ್ರೆ ಫಿನಾನ್ಷಿಯಲ್ ಗ್ರೋತ್ ಕೂಡ ದ್ವಿತೀಯಾರ್ಧದಲ್ಲಿ ಆಗತ್ತೆ. ಅಂಡ್ ದ್ವಿತೀಯಾರ್ಧದಲ್ಲಿ, ಅಕ್ಟೋಬರ್ ದ್ವಿತೀಯಾರ್ಧದಲ್ಲಿ ನಿಮಗೆ ಫಿನಾನ್ಷಿಯಲ್ ಗ್ರೋತ್ ಕೂಡ ಸಿಗತ್ತೆ. ಶುಕ್ರ ಸುಖ ಸ್ಥಾನದಲ್ಲಿದ್ದಾನೆ. ಶುಕ್ರನನ್ನ ಕಳತ್ರಕಾರಕ ಅಂತಲೂ ಹೇಳ್ತೇವೆ, ಧನಕಾರಕ ಅಂತ ಹೇಳ್ತೇವೆ. ಹಾಗಾಗಿ ವೈವಾಹಿಕ ಜೀವನದಲ್ಲಿ ಸುಖ ಸಮೃದ್ಧಿಯನ್ನ ಕಾಣ್ತೀರಿ ಮತ್ತು ಫಿನಾನ್ಷಿಯಲ್ ಗ್ರೋತ್ ನಿಮಗೆ ಒಟ್ಟಾರೆಯಾಗಿ ಮೋರ್ ದೆನ್ 60 to 70% ಸಿಂಹರಾಶಿಯವರಿಗೆ ಗ್ರೋತ್ ಆಗತ್ತೆ. ಶನಿ ಸಪ್ತಮದಲ್ಲಿ, ನೋಡಿ, ಕಳತ್ರ ಸ್ಥಾನದಲ್ಲಿ ಶನಿ ಪರಮಾತ್ಮ ಇದ್ದಾನೆ. ವೈವಾಹಿಕ ಜೀವನದಲ್ಲಿ ಯಾವ ರೀತಿಯಾದಂತಹ ಸಂತೋಷವನ್ನು ಕಾಣಬಹುದು ಅಂತಂದ್ರೆ, ವಿವಾಹ ಯೋಗ ಇಲ್ಲದೆ ಇರತಕ್ಕಂಥವ್ರಿಗೆ ಶುಕ್ರನಿಂದಾಗಿ ವಿವಾಹ ಯೋಗ ಪ್ರಾಪ್ತಿಯಾದರೂ ಕೂಡ ಆಲ್ರೆಡಿ ಮದುವೆ ಆಗಿರ್ತಕ್ಕಂಥವ್ರಿಗೆ ಭಿನ್ನಾಭಿಪ್ರಾಯಗಳು ಬರುತ್ತಾ ಅಂತ ಕೇಳಿದ್ರೆ ಒಂದಷ್ಟು ಸಾಧ್ಯತೆಗಳಿದ್ದಾವೆ ಅಂತ, ಒಂದು 20ರಿಂದ 30% ಸಾಧ್ಯತೆಗಳಿದ್ದಾವೆ. ಸಪ್ತಮದಲ್ಲಿ ಶನಿಯ ದೃಷ್ಟಿಯೂ ಹೌದು, ಹಾಗೂ ಶನಿ ಕುಂಭರಾಶಿಯಲ್ಲಿದ್ದಾರೆ. ಹಾಗಾಗಿ ಏಳನೇ ಮನೆ ಅನ್ನುವಂಥದ್ದು ನಿಮಗೊಂದು 20% ಗಂಡ ಹೆಂಡತಿಯಲ್ಲಿ ವಿರಸಗಳನ್ನ ತಂದೊಡ್ಡುವಂತಹ ಸಾಧ್ಯತೆಗಳಿರುತ್ತೆ. ಗಮನ ಹರಿಸ್ಬೇಕು. Because ಸಿಂಹರಾಶಿಯವರು ಯಾವತ್ತೂ ಸ್ಟ್ರೈಟ್ ಫಾರ್ವರ್ಡ್, ಮನಸ್ಸಿನಲ್ಲಿ ಕೆಟ್ಟದ್ದಿರೋದಿಲ್ಲ, ಡೈರೆಕ್ಟಾಗಿ ಹೇಳ್ಬಿಡ್ತೀರಿ. ಅದನ್ನ ಎದುರುಗಡೆ ಸ್ವೀಕಾರ ಮಾಡ್ತಕ್ಕಂಥವ್ರಿಗೆ ಆ ಮನಸ್ಥಿತಿ ಇರೋದಿಲ್ಲ. ಸೊ ಹಾಗಾಗಿ ಈ ವೈಮನಸ್ಯಗಳು ಉಂಟಾಗತ್ತೆ. ಮತ್ತು ರಾಹು ಅಷ್ಟಮದಲ್ಲಿ ಆರೋಗ್ಯದ ಕಡೆಗೆ ಗಮನವನ್ನು ಹರಿಸಬೇಕಾಗತ್ತೆ. ನೋಡಿ, ಒಂದು ಶುಭ ಇದ್ರೆ ಒಂದು ಆಬ್ವಿಯಸ್ಲಿ ಕೆಟ್ಟದ್ದಾಗುವಂತಹ ಸಾಧ್ಯತೆಗಳಿರುತ್ತೆ. ಬಟ್ ಈ ಕೆಟ್ಟದ್ದಕ್ಕೆಲ್ಲ ಏನು ಪರಿಹಾರವೇ ಇಲ್ವಾ ಅಂತ ಕೇಳಿದ್ರೆ ಎಸ್, ನೀವೇ ಮಾಡಿಕೊಳ್ತಕ್ಕಂತಹ ಚಿಕ್ಕ ಪುಟ್ಟ ಪರಿಹಾರಗಳು ಕೂಡ ನಿಮ್ಗೆ ಉತ್ತಮವಾದಂತಹ ಫಲವನ್ನ ಕೊಡುತ್ತೆ. ಸಮಸ್ಯೆ ಬಂದ್ಬಿಡತ್ತೆ ಅಂತ ಅನ್ಕೊಂಡು ನಮ್ಮ ಜೀವನ ಕಳ್ಕೊಳಕ್ಕಾಗತ್ತಾ? ಪ್ರತಿಯೊಂದು ಸಮಸ್ಯೆಯನ್ನು ಎದುರಿಸ್ತಕ್ಕಂತಹ ಮನೋಭಾವನೆ ಇರಬೇಕು, ಶಕ್ತಿ ಇರಬೇಕು. Because ಮಾನಸಿಕ ಚೈತನ್ಯ ಅಲ್ಟಿಮೇಟ್ ಕೌಂಟ್ ಆಗತ್ತೆ. ನಾವು ಗೆಲ್ತೇವೆ ಅನ್ನುವಂತಹ ಛಲ ಇದ್ರೆ ಯಾವ ಕಷ್ಟ ಬಂದರೂ ಗೆಲ್ಬಹುದು. ನಾವು ಗೆಲ್ಲುವಂತಹ ಯೋಚನೆ ನಮ್ಗಿಲ್ಲ ಅಂತಂದ್ರೆ, ಆಸಕ್ತಿಗಳಿಲ್ಲ, ಶ್ರದ್ಧೆ ಇಲ್ಲ, ಶಕ್ತಿ ಇಲ್ಲ ಅಂತಂದ್ರೆ ಆವಾಗ ಕಷ್ಟಗಳ ಸಾಧ್ಯತೆ ಇರುತ್ತೆ. ಬಟ್ ಇಲ್ಲಿ ರಾಹು ಅಷ್ಟಮದಲ್ಲಿದ್ದಾನೆ, ಎದುರಿಸುವಂತಹ ಶಕ್ತಿಯನ್ನು ತಂದುಕೊಂಡ್ರೆ ಏನೇನು ಪರಿಹಾರ ಅಂತ ಹೇಳ್ತೇನೆ. ಚಿಕ್ಕ ಪುಟ್ಟ ಪರಿಹಾರಗಳು ನೀವೇ ಮಾಡಿಕೊಳ್ತಕ್ಕಂಥದ್ದು. ಅಷ್ಟಮದಲ್ಲಿರ್ತಕ್ಕಂತಹ ರಾಹು ಸಕ್ಸಸ್ ಅನ್ನ ಕಡಿಮೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ. ಹೆಲ್ತ್ ಅಂದ್ರೆ ಇಂಟ್ರೆಸ್ಟ್ ಇರೋದಿಲ್ಲ, ಕೆಲಸ ಕಾರ್ಯದಲ್ಲಿ ಯಾವುದಲ್ಲೂ ಇಂಟ್ರೆಸ್ಟ್ ಇರೋದಿಲ್ಲ, ಲೇಜಿನೆಸ್ ಉಂಟಾಗುವಂತಹ ಸಾಧ್ಯತೆಗಳಿರುತ್ತೆ. ಈ ಅಷ್ಟಮ ರಾಹುಗೆ ಪರಿಹಾರವನ್ನು ಮಾಡಿಕೊಳ್ಳಿ. ಆದರೆ ಗುರು ಹತ್ತಿರಲ್ಲಿರ್ತಕ್ಕಂಥ ಕರ್ಮಸ್ಥಾನದಲ್ಲಿ ಗುರು ಉತ್ತಮವಾದಂತಹ ಪೊಸಿಷನ್ ಅಲ್ಲಿ ಇರೋದ್ರಿಂದಾಗಿ ಅಂಡ್ ಸ್ವಸ್ಥಾನದಲ್ಲಿರ್ತಕ್ಕಂತಹ ಗುರು ನಿಮಗೆ ಗುರು ಬಲ ಇದೆ. ಶಕ್ತಿ, ಆಸಕ್ತಿ, ಚೈತನ್ಯದ ಕೊರತೆ ಮಾತ್ರ ಇರುತ್ತಷ್ಟೇನೆ, ಲೇಜಿನೆಸ್ ಇರುತ್ತೆ. ಹಾಗಾಗಿ ಅಥವಾ ಓವರ್ ಕಾನ್ಫಿಡೆಂಟ್ ಇರುತ್ತೆ, ಆಗ್ಬಿಡತ್ತೇನೋ ಅನ್ನುವಂತಹ ನಂಬಿಕೆಯಲ್ಲಿರ್ತೀರಿ. ಅದು ನಿಮಗೆ ಅಕ್ಟೋಬರ್ ತಿಂಗಳಿನಲ್ಲಿ ಮುಳುವಾಗುವಂತಹ ಸಾಧ್ಯತೆಗಳು. ಗುರುಬಲ ಚೆನ್ನಾಗಿದೆ, ಇಂಟ್ರೆಸ್ಟ್ ಕೊಟ್ಟು ಕೆಲಸ ಮಾಡಿ, ಆಸಕ್ತಿಯಿಂದ ಕೆಲಸ ಮಾಡಿ, ಎಷ್ಟೇ ದೈಹಿಕ ಶ್ರಮ ಮಾನಸಿಕ ಶ್ರಮ ಇದ್ದರೂ ಕೂಡ ಅದನ್ನೆಲ್ಲ ಬದಿಗೊತ್ತಿ ಕೆಲಸ ಮಾಡಿ. ನಿಮ್ಮ ಯಾವುದೇ ಕೆಲಸದಲ್ಲಾದರೂ ಕೂಡ ನಿಮಗೆ ಗ್ರೋತ್ ಸಿಗತ್ತೆ. ನೇಮು ಫೇಮು ಎರಡೂ ವೃದ್ಧಿ ಆಗ್ತಾ ಹೋಗತ್ತೆ. ಕುಜ 11ರಿಂದ 12 ಏಕಾದಶ ಶುಭ ಸ್ಥಾನದಲ್ಲಿರ್ತಕ್ಕಂತಹ ಕುಜ ಭೂಮಿ ಯೋಗವನ್ನು ಕೊಡ್ತಾನೆ. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಉದ್ಯೋಗ ಕ್ಷೇತ್ರದಲ್ಲಿ ಪ್ರಮೋಷನ್ ಅನ್ನ ಕೊಡ್ತಾ ಹೋಗ್ತಾನೆ, ಇನ್ಕ್ರಿಮೆಂಟ್ ಆಗತ್ತೆ. ಗುರು ಚೆನ್ನಾಗಿರ್ತಕ್ಕಂಥದ್ರಿಂದ ಉದ್ಯೋಗದಲ್ಲಿ ನಿಮ್ಮ ಕೆಲಸವನ್ನ ರೆಕಗ್ನೈಸ್ ಮಾಡ್ತಾರೆ, ಅಲ್ಲಿ ನಿಮಗೆ ರೆಪ್ಯುಟೇಷನ್ ಗ್ರೋತ್ ಆಗತ್ತೆ ಮತ್ತು ಎಲ್ಲ ರೀತಿಯಾದಂತಹ ವ್ಯವಹಾರ ಮತ್ತು ಆರ್ಥಿಕ ಅಭಿವೃದ್ಧಿ. ವ್ಯವಹಾರ ಅಂತಂದ್ರೆ ನಿಮ್ಮ ಪೊಸಿಷನ್ ಏನಿದೆ, ನಿಮ್ಮನ್ನು ಅಕ್ಸೆಪ್ಟ್ ಮಾಡುವಂತಹ ರೀತಿ, ನೀವೇನೇ ಮಾತನ್ನ ಹೇಳಿದ್ರು ಕೂಡ ಜನ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ನಿಮ್ಮ ಸಹೋದ್ಯೋಗಿಗಳಿರ್ಬೋದು, ಉನ್ನತ ಅಧಿಕಾರಿಗಳಿರ್ಬೋದು, ವ್ಯವಹಾರದಲ್ಲಿ ಯಾರೋ ವಸ್ತುಗಳನ್ನ ಖರೀದಿ ಮಾಡಕ್ ಬರ್ತಕ್ಕಂಥವ್ರು ಇರ್ಬೋದು, ಕನ್ವಿನ್ಸಿಂಗ್ ನೇಚರ್ ಇರುತ್ತೆ.
ನೋಡಿ, ಗುರು ಕುಜನ ಕಾಂಬಿನೇಷನ್ ಏನಿದೆ ಇದು ನಿಮಗೆ ಕನ್ವಿನ್ಸಿಂಗ್ ನೇಚರ್ ಅಂತ ಹೇಳುತ್ತೆ. ಅಂದ್ರೆ ನಿಮ್ಗೆ ಏನಾದರೂ ಬಂದರೂ ಕೂಡ ಕನ್ವಿನ್ಸ್ ಮಾಡ್ತೀನಿ, ಮಾತಿನ ಶೈಲಿ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಜೊತೆ ಎದುರುಗಡೆ ಮಾತಾಡ ಕೂತರು ನಿಮ್ಮ ಹತ್ರಕ್ಕೆ ಒಂದಷ್ಟು ವಿಷಯಗಳನ್ನ ಗೇನ್ ಮಾಡ್ಕೊಂಡು ಹೋಗ್ತಾರೆ. ಈ ವ್ಯಕ್ತಿ ಹತ್ರಕ್ಕೆ ವ್ಯವಹಾರ ಮಾಡ್ಬೋದು, ಈ ವ್ಯಕ್ತಿಯ ಜೊತೆಗೆ ನಾನು ಕೆಲಸ ಮಾಡಿದ್ರೆ ನನಗೆ ಲಾಭ ಬರುತ್ತೆ ಅನ್ನುವಂತಹ ಒಂದಷ್ಟು ಸನ್ನಿವೇಶಗಳ ಶುಭ ಫಲ ನಿಮಗಿದೆ. ಹಾಗಾದ್ರೆ ಇರ್ತಕ್ಕಂತಹ ಸಮಸ್ಯೆಗಳಿಗೆ ಯಾರ್ಯಾರು ಅಂತ ಕೇಳಿದ್ರೆ, ಎಸ್ ಅಫ್ಕೋರ್ಸ್ ರವಿ, ಬುಧ, ಕೇತು ಈ ಗ್ರಹಗಳ ಪೊಸಿಷನ್ ಇಂದಾಗಿ ಒಂದಷ್ಟು ಸಂದರ್ಭಗಳು ಪ್ರಥಮ ಅರ್ಧದಲ್ಲಿ ಅಂದ್ರೆ 1 to 15 ಅಂತ ಅನ್ಕೊಳ್ಳಿ ಆಲ್ಮೋಸ್ಟ್ ಆಲು, ಈ ಸಂದರ್ಭದಲ್ಲಿ ಒಂದಷ್ಟು ಸಮಸ್ಯೆಗಳು ಅನುಭವಿಸುವಂತಹ ಸಾಧ್ಯತೆಗಳು ಬರುತ್ತೆ. ಇಲ್ಲಿ ಏನೇನು ಮಾಡ್ಕೋಬೇಕು ಅನ್ನುವಂಥದ್ದಕ್ಕೆ ಪರಿಹಾರಗಳು, ರವಿ ತೃತೀಯದಲ್ಲಿರ್ತಕ್ಕಂಥದ್ರಿಂದ ಸಂಜೀವಿನಿ ಮಂತ್ರವನ್ನ ಹೇಳ್ಕೊಳ್ಳಿ ಅಥವಾ ದಶಾಕ್ಷರ ರುದ್ರ ಮಂತ್ರಗಳನ್ನ ಹೇಳ್ಕೊಳ್ಳಿ. ಸಂಜೀವಿನಿ ಅಂದ್ರೆ ಮಹಾವಿಷ್ಣುವಿನ ಮಂತ್ರ, ದಶಾಕ್ಷರ ರುದ್ರ ಮಂತ್ರಗಳನ್ನ ಹೇಳ್ಕೊಳ್ಳಿ. ಇದರಿಂದಾಗಿ ನಿಮಗೆ ತೃತೀಯದಲ್ಲಿರ್ತಕ್ಕಂತಹ ರವಿ ಮತ್ತು ಧನಸ್ಥಾನದಲ್ಲಿರ್ತಕ್ಕಂತಹ ಕೇತುವಿನ ಎಲ್ಲ ಸಮಸ್ಯೆಗಳು ಪರಿಹಾರವಾಗತ್ತೆ. ಈ ಬುಧ ತೃತೀಯದಲ್ಲಿದ್ದಾಗ ಬುಧ ಮತ್ತು ಕೇತುವಿನಿಂದ, ಅಂದ್ರೆ ಅವರ ಮನೆ ಪರಸ್ಪರವಾಗಿ ಬುಧನ ಮನೆಯಲ್ಲಿರ್ತಕ್ಕಂತಹ ಕೇತು, ಆದ್ದರಿಂದಾಗಿ ಬುಧ ಕೇತುವಿನ ಸಮಸ್ಯೆಗೆ ಪರಿಹಾರ ಏನು ಅಂತ ಕೇಳಿದ್ರೆ ಬಂಧ ಮೋಕ್ಷಕರ ಯಂತ್ರವನ್ನ ನಿಮ್ಮ ಜೊತೆಗೆ ಇಟ್ಕೊಳ್ಳಿ. ಎಲ್ಲಾ ಬಂಧಗಳಿಗೂ ಕೂಡ ಒಂದು ಪರಿಹಾರ ಸಿಗತ್ತೆ, ನಿಮ್ಮನ್ನ ರಕ್ಷಣೆ ಮಾಡುತ್ತೆ. Because ಸಿಂಹರಾಶಿಯವರು ಒಬ್ಬಂಟಿ ಜೀವನದಲ್ಲಿ ಯಾವತ್ತೂ ಕಷ್ಟಗಳನ್ನ ನಾನೊಬ್ಬನೇ ಎದುರಿಸ್ತೀನಿ ಅನ್ನುವಂತಹ ಮನೋಚೈತನ್ಯ ಇರ್ತಕ್ಕಂಥವ್ರು. ಅವ್ರಿಗೆ ಮಾನಸಿಕವಾಗಿ ದೈಹಿಕವಾಗಿ ಒಂದಷ್ಟು ಸಮಸ್ಯೆ, ಆಘಾತಗಳು, ನೋವುಗಳಾದಂತಹ ಸಂದರ್ಭದಲ್ಲಿ ಕುಗ್ಗಿ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ಬಟ್ ಸಿಂಹರಾಶಿಯವರು ಛಲಕ್ ಇರಿವೆನೆಂಬಲ್ ಅಂದ್ರೆ ಛಲಕ್ಕೋಸ್ಕರ ಹೋರಾಡ್ತೇನೆ, ನೆಲಕ್ಕಿರಿವೆನೆಂಬಲ್ ಛಲಕ್ಕಿರಿವೆ ಅಂತ ಅಂದ್ರೆ ಛಲಕ್ಕೋಸ್ಕರ ಹೋರಾಡ್ತೇನೆ ಅನ್ನುವಂಥದ್ದು. ನನಗೊಂದಷ್ಟು ಶಕ್ತಿ ಇದೆ, ಚೈತನ್ಯ ಇದೆ, ಮನೋಧೈರ್ಯ ಇದೆ ಅನ್ನುವಂತಹ ಕಾರಣಕ್ಕೆ ಹೋರಾಡುವಂತಹ ಶಕ್ತಿ, ಮನೋಭಾವನೆ ಇರ್ತಕ್ಕಂಥವ್ರು ಸಿಂಹರಾಶಿಯವರು. ಇದು ಬರೀ ಬೂಸ್ಟ್ ಆಗಿ ಹೇಳುವಂತಹ ಮಾತಲ್ಲ, ನಿಮ್ಮನ್ನ ಪ್ರೈಸ್ ಮಾಡುವಂತಹ ಮಾತಲ್ಲ. ಸಿಂಹರಾಶಿಯವರಲ್ಲಿ ಶಕ್ತಿ ಇದೆ, ಉದ್ಯೋಗದಲ್ಲಿ ಯಶಸ್ಸಾಗತ್ತೆ, ವಿದೇಶಿ ಯೋಗ ಇದೆ. ಅದರಲ್ಲೂ ವಿಶೇಷವಾಗಿ ಸಿಂಹರಾಶಿಯ ಹೆಣ್ಣು ಮಕ್ಕಳಿಗೆ ಪ್ರಮೋಷನ್, ಇನ್ಕ್ರಿಮೆಂಟ್ಗಳ ಸಾಧ್ಯತೆ ಇದೆ, ಆರ್ಥಿಕ ಅಭಿವೃದ್ಧಿ ದ್ವಿತೀಯಾರ್ಧದಲ್ಲಾಗತ್ತೆ. ಇದಿಷ್ಟು ಒಟ್ಟಾರೆಯಾಗಿ ಸಿಂಹರಾಶಿಯವರ ಅಕ್ಟೋಬರ್ ತಿಂಗಳಿನ ಮಾಸ ಭವಿಷ್ಯ. ಇಷ್ಟೆಲ್ಲ ಶುಭ ಫಲಗಳಿದ್ದಂತಹ ಸಂದರ್ಭದಲ್ಲಿಯೂ ಕೂಡ ಕೇತು, ರವಿ, ಬುಧನಿಂದಾಗಿ ನಾನು ಇನ್ನೂ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೇನೆ, ನೀವು ಹೇಳಿದಂತಹ ಯಾವ ಶುಭ ಫಲಗಳು ಇಲ್ಲ ಅಂತಂದ್ರೆ ಏನು ಮಂತ್ರಗಳನ್ನ ಹೇಳಿದ್ದೇನೆ, ದಶಾಕ್ಷರ ರುದ್ರ ಮಂತ್ರವಿರ್ಬೋದು, ಸಂಜೀವಿನಿ ಮಂತ್ರ ಇರ್ಬೋದು, ಅಥವಾ ಬಂಧ ಮೋಕ್ಷಕರ ಯಂತ್ರವನ್ನ ನೀವು ಇಟ್ಟುಕೊಂಡಂತಹ ಸಂದರ್ಭದಲ್ಲಿ ಎಲ್ಲಾ ಕಷ್ಟಗಳು ದೂರವಾಗತ್ತೆ. ಇದರ ಹೊರತಾಗಿಯೂ ಏನಾದ್ರು ಕಷ್ಟಗಳಿದ್ರೆ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಈ ಮಾಸ ಭವಿಷ್ಯ ಇಷ್ಟ ಆಯ್ತು ಅಂದ್ರೆ ಲೈಕು, ಕಮೆಂಟು, ಶೇರು ಮಾಡ್ಕೊಳ್ಳಿ. ಪ್ರತಿ ತಿಂಗಳು ಹೊಸ ಹೊಸ ವಿಷಯಕ್ಕೋಸ್ಕರ ಮತ್ತು ನೀವೇ ಪರಿಹಾರ ಮಾಡಿಕೊಳ್ತಕ್ಕಂತಹ ಸಮಸ್ಯೆಗೆ ಒಂದು ಉತ್ತಮವಾದಂತಹ ಮಾರ್ಗ ತಿಳಿದುಕೊಳ್ಳೋದಕ್ಕೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.